ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಡಾಕ್ಟರ್ ಸಾಬ್ ಬರ್ರಿ. ಹ್ಞೂ.
ಇನ್ನು ಸ್ವಲ್ಪ ಸಮಯದಲ್ಲಿ ಜಾನಪದದ ಕುರಿತು ನಿಮ್ಗೆ ಹಾಸ್ಯ ಹಾಸ್ಯವನ್ನ ಮಾಡೋದಕ್ಕಂತಾನೆ ಒಂದು ರಾಜುಗೌಡ ಪಾಟೀಲ್ ಸರ್ ಶಾಪೂರ್ನಿಂದ ಬಂದಾರ. ಅದಕ್ಕೆ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿತೈತಿ. ದಯವಿಟ್ಟು ಯಾರು ಹೋಗಬಾರ್ದು ಅಂತ ಕೇಳ್ಕೊತೀವಿ. ಜೊತೆಗೆ ಬಾಲ್ಕಿಯಿಂದ ಆಗಮಿಸಿದಂತಹ ಪೂಜ್ಯರ ಒಂದು ಆಶೀರ್ವಚನ ಕೂಡ ಸಹಿತ ಇರೋದು.
ಕೂಡಾರಿ, ಹತ್ತು ಹತ್ತು ನಿಮಿಷ ಕೂಡಾರಿ, ಇಲ್ಲ ಹೋಗ್ಬರ್ರಿ. ಹಾಂ, ನಡ್ರಿ ಅವ್ರೆ. ಹಾಂ.
ಆಯ್ತು.
ಹಾಂ.
ಆಯ್ತು, ಇಸ್ಕೊಳ್ಳಿ.
ಬರ್ರಿ ಬರ್ರಿ.
ಹ್ಮ್.
ಬರ್ರಿ.
ಆ, ರಾಜುಗೌಡ ಪಾಟೀಲ್ ವೇದಿಕೆಯನ್ನ ಅಲಂಕರಿಸ.